God wants to prosper you.
ದೇವರು ಅಭಿವೃದ್ಧಿಪಡಿಸಲು ಬಯಸುತ್ತಾರೆ.
Today's promise is from Ezekiel thirty-six and verse eleven.
ಇಂದಿನ ವಾಗ್ದಾನ ಎಜೆಕಿಯೇಲ ಮೂವತ್ತ ಆರು ಅದರ ಹನ್ನೊಂದನೇ ವಾಕ್ಯದಿಂದ.
The Lord promises you that He will make you prosper more than before.
ಮೊದಲಿಗಿಂತಲೂ ನಿಮ್ಮನ್ನು ಕರ್ತನು ಉತ್ತಮ ಸ್ಥಿತಿಗೆ ತರಲು ಆತನು ವಾಗ್ದಾನ ಮಾಡುತ್ತಾನೆ.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
It is the Lord's heart saying, my child, I want your soul to prosper.
ನಿನ್ನ ಪ್ರಾಣ ಅಭಿವೃದ್ಧಿ ಹೊಂದಬೇಕು ನನ್ನ ಮಗುವೆ ಎಂಬುದು ದೇವರ ಹೃದಯದ ಬಯಕೆಯಾಗಿದೆ.
I want you to prosper in your health.
ನಿಮ್ಮ ಆರೋಗ್ಯದಲ್ಲಿ ಅಭಿವೃದ್ಧಿ ಹೊಂದಬೇಕೆಂದು ಬಯಸುತ್ತೇನೆ.
I want you to prosper in everything in your life.
ನಿಮ್ಮ ಜೀವಿತದಲ್ಲಿ ಎಲ್ಲ ವಿಷಯಗಳಲ್ಲಿ ಅಭಿವೃದ್ಧಿ ಹೊಂದು.
God is a God of prosperity.
ನಮ್ಮ ದೇವರು ಅಭಿವೃದ್ಧಿಯ ದೇವರಾಗಿದ್ದಾನೆ.
three John two says so.
ಮೂರನೇ ಯೋಹಾನ ಎರಡರಲ್ಲಿ ಹೇಳಲ್ಪಟ್ಟಿದೆ,
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
Whom does the Lord prosper?
ಯಾರನ್ನು ಕರ್ತನು ಅಭಿವೃದ್ಧಿಪಡಿಸುತ್ತಾನೆ?
In Psalm one one, the scripture says, those who are sanctified and walk in integrity, they are prospered by God.
ಕೀರ್ತನೆ ಒಂದು ಒಂದರಲ್ಲಿ ಯಾರು ಶುದ್ಧೀಕರಿಸಲ್ಪಟ್ಟವರಾಗಿ ದೇವರ ವಾಕ್ಯದ ಪ್ರಕಾರ ಪ್ರಾಮಾಣಿಕತೆಯಲ್ಲಿ ನಡೆಯುತ್ತಾರೋ ಅವರು ದೇವರಿಂದ ಅಭಿವೃದ್ಧಿ ಹೊಂದಲ್ಪಡುತ್ತಾರೆ.
If we do not walk in the way of the wicked or the sinners and have a clean life, the Lord says, whatever you do will prosper.
ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ದುಷ್ಟರ ಸಹವಾಸದಲ್ಲಿ ಇರದೆ ನೀವು ಪ್ರಾಮಾಣಿಕತೆಯಲ್ಲಿ ನಡೆಯುವಾಗ ದೇವರು ಅಭಿವೃದ್ಧಿಪಡಿಸುತ್ತಾರೆ.
You will yield your fruit in season.
ತಕ್ಕ ಕಾಲದಲ್ಲಿ ನೀವು ಫಲವನ್ನು ಕೊಡುವಿರಿ.
Your promotion will not fail.
ನಿಮ್ಮ ಬಡ್ತಿ ಅದು ವಿಫಲಗೊಳ್ಳುವುದಿಲ್ಲ.
Your elevation in your studies will not be lost.
ನಿಮ್ಮ ವ್ಯಾಸಂಗದಲ್ಲಿ ನಿಮ್ಮ ಮೇಲೆತ್ತಲ್ಪಡುವಿಕೆ ಅದು ನಿಲ್ಲುವುದಿಲ್ಲ.
The blessing in your family life will come to you.
ನಿಮ್ಮ ಕುಟುಂಬ ಜೀವಿತದಲ್ಲಿ ಬರುವ ಆಶೀರ್ವಾದ ನಿಮಗೆ ಬರುತ್ತದೆ.
And the walk with God will be so pleasant.
ನಿಮ್ಮ ದೇವರೊಂದಿಗಿರುವ ನಿಮ್ಮ ನಡೆ ಅದು ಪರಿಪೂರ್ಣವಾಗುವುದು.
May God give you such a life.
ಅಂಥ ಜೀವಿತ ಕರ್ತನು ನಿಮಗೆ ಕೊಡಲಿ.
Look at Joseph
ಯೋಸೆಫನನ್ನು ನೋಡಿರಿ.
in Genesis thirty-nine nine.
ಆದಿಕಾಂಡ ಮೂವತ್ತೊಂಬತ್ತು ಒಂಬತ್ತನೇ ವಾಕ್ಯದಲ್ಲಿ
When he was tempted by his master's wife to enter into a wrong relationship with her,
ತನ್ನ ಯಜಮಾನನ ಹೆಂಡತಿ ತಪ್ಪಾದ ಸಂಬಂಧದಲ್ಲಿ ಅವನಿಗೆ ಆ ಶೋಧನೆಗೆ ಒಳಮಾಡಿದಾಗ
Joseph said, how can I do such a wicked thing and sin against God?
ಇಂಥ ದುಷ್ಟ ಕಾರ್ಯ ನಾನು ಮಾಡಿ ದೇವರ ವಿರುದ್ಧವಾಗಿ ನಾನು ಹೇಗೆ ಪಾಪ ಮಾಡಲಿ ಎಂದು ಅವನು ಹೇಳಿದನು.
Because of that, Joseph prospered.
ಅದರಿಂದಾಗಿ ಅವನು ಅಭಿವೃದ್ಧಿಗೊಂಡನು.
What is the prosperity God gave Joseph?
ಯೋಸೇಫನಿಗೆ ದೇವರು ಕೊಟ್ಟಂತಹ ಆ ಅಭಿವೃದ್ಧಿ ಏನು?
Genesis thirty-nine two.
ಆದಿಕಾಂಡ ಮೂವತ್ತೊಂಬತ್ತು ಎರಡನೇ ವಾಕ್ಯದಲ್ಲಿ
The Lord was with Joseph and he was successful.
ದೇವರು ಯೋಸೇಫನೊಂದಿಗಿದ್ದುದರಿಂದ ಅವನು ಯಶಸ್ವಿಯಾದನು.
Secondly, Genesis thirty-nine four.
ಎರಡನೇದಾಗಿ ಆದಿಕಾಂಡ ಮೂವತ್ತೊಂಬತ್ತು ನಾಲ್ಕನೇ ವಾಕ್ಯದಲ್ಲಿ
Joseph found favor in the eyes of his master.
ಯೋಸೇಫನು ತನ್ನ ದಣಿಯ ದೃಷ್ಟಿಯಲ್ಲಿ ದಯೆಗೆ ಪಾತ್ರನಾದನು.
Whatever he wanted, the master provided.
ಅವನಿಗೆ ಬೇಕಾಗಿರುವುದೆಲ್ಲವನ್ನೂ ತನ್ನ ದಣಿಯು ಕೊಟ್ಟನು.
Thirdly, verse five, God blessed everything for the master through Joseph.
ಮೂರನೇದಾಗಿ ಐದನೇ ವಾಕ್ಯದಲ್ಲಿ ಯೋಸೇಫನ ಮೂಲಕವಾಗಿ ದಣಿಗಾಗಿ ದೇವರು ಎಲ್ಲವನ್ನು ಆಶೀರ್ವಾದ ಮಾಡಿದನು.
So the master left everything in his hands.
ಅದರಿಂದಾಗಿ ದಣಿಯು ಎಲ್ಲವನ್ನು ಅವನ ವಶಕ್ಕೆ ಒಪ್ಪಿಸಿಕೊಟ್ಟನು.
You will also be blessed in your job, in the worldly affairs in the same way.
ನೀವು ಕೂಡ ಅದೇ ರೀತಿಯಾಗಿ ಲೌಕಿಕ ಕಾರ್ಯಗಳಲ್ಲಿ ಮತ್ತು ನಿಮ್ಮ ಉದ್ಯೋಗಗಳಲ್ಲಿ ಆಶೀರ್ವದಿಸಲ್ಪಡುವಿರಿ.
Whatever you do will prosper.
ನೀವು ಮಾಡುವುದೆಲ್ಲವೂ ಸಫಲವಾಗುವುದು.
Your master will trust you and leave everything in your hands.
ದಣಿಯು ನಿಮ್ಮನ್ನು ನಂಬಿ ಎಲ್ಲವನ್ನು ನಿಮ್ಮ ಕೈಗಳಲ್ಲಿ ಒಪ್ಪಿಸಿಕೊಡುವರು.
Because of you, your master, your company, your family will be blessed.
ನಿಮ್ಮಿಂದಾಗಿ ನಿಮ್ಮ ಕಂಪನಿ, ನಿಮ್ಮ ಕುಟುಂಬ ಅದು ಆಶೀರ್ವದಿಸಲ್ಪಡುವುದು.
How to keep yourself perfect before God, away from wickedness.
ದುಷ್ಟತನದಿಂದ ದೂರವಾಗಿ ಹೇಗೆ ದೇವರಲ್ಲಿ ಪರಿಪೂರ್ಣರಾಗಿರಬಹುದು?
Psalm one, two and three says,
ಕೀರ್ತನೆ ಒಂದು, ಎರಡು ಮತ್ತು ಮೂರನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ,
delight in the word of God.
ದೇವರ ವಾಕ್ಯದಲ್ಲಿ ಆನಂದಿಸಿರಿ,
Meditate on it,
ಅದರ ಕುರಿತು ಧ್ಯಾನ ಮಾಡಿರಿ ಮತ್ತು ಆಗ ಸಫಲರಾಗುವಿರಿ.
and then you will prosper. Ask God to speak to you through the word of God.
ದೇವರ ವಾಕ್ಯದ ಮೂಲಕ ನಿಮ್ಮೊಂದಿಗೆ ಮಾತನಾಡಲು ಕೇಳಿಕೊಳ್ಳಿರಿ.
It'll keep you holy.
ಅದು ನಿಮ್ಮನ್ನು ಪವಿತ್ರವಾಗಿಡುವುದು.
It'll give you wisdom to do the things to succeed every day.
ಪ್ರತಿದಿನ ಯಶಸ್ವಿ ಹೊಂದುವುದಕ್ಕಾಗಿ ಅದು ನಿಮಗೆ ಜ್ಞಾನವನ್ನು ಕೊಡುವುದು.
You will prosper.
ನೀವು ಅಭಿವೃದ್ಧಿಯಾಗುವಿರಿ.
May God give you this grace.
ಕರ್ತನು ಈ ಕೃಪೆ ನಿಮಗೆ ಕೊಡಲಿ.
And also, finally, sow your offerings to God.
ಕೊನೆಯದಾಗಿ ದೇವರಿಗೆ ನಿಮ್ಮ ಕಾಣಿಕೆಯನ್ನು ಅರ್ಪಿಸಿರಿ.
One-tenth of your earnings, give to God.
ನಿಮ್ಮ ಆದಾಯದ ಹತ್ತರಲ್ಲೊಂದು ಪಾಲು ಕರ್ತನಿಗೆ ಕೊಡಿರಿ
where maximum number of people are blessed.
ಮತ್ತು ಎಲ್ಲಿ ಬಹಳ ಜನರು ಆಶೀರ್ವದಿಸಲ್ಪಡುತ್ತಾರೋ.
Genesis twenty-six, twelve and thirteen.
ಆದಿಕಾಂಡ ಇಪ್ಪತ್ತಾರು ಹನ್ನೆರಡು ಹದಿಮೂರರಲ್ಲಿ
God will make you prosper with hundred times.
ದೇವರು ನೂರರಷ್ಟು ಅಭಿವೃದ್ಧಿ ಹೊಂದುವಂತೆ ನಿಮ್ಮನ್ನು ಮಾಡುತ್ತಾರೆ.
Finally, commit everything to the Lord and you will prosper.
ಕೊನೆಯದಾಗಿ ಎಲ್ಲವನ್ನು ಆತನಿಗೆ ಸಮರ್ಪಿಸಿಕೊಡಿರಿ, ಆಗ ಅಭಿವೃದ್ಧಿಯಾಗುವಿರಿ.
Proverbs sixteen three.
ಜ್ಞಾನೋಕ್ತಿ ಹದಿನಾರು ಮೂರರ ಪ್ರಕಾರ
Don't take the worries on your head.
ಚಿಂತೆ ನಿಮ್ಮ ತಲೆಯ ಮೇಲೆ ಹೊತ್ತುಕೊಳ್ಳಬೇಡಿರಿ.
Trust the Lord and His love for you.
ಕರ್ತನಲ್ಲಿ ಭರವಸೆ ಬಿಡಿರಿ ಮತ್ತು ನಿಮಗೋಸ್ಕರ ಇರುವ ಆತನ ಪ್ರೀತಿಯಲ್ಲಿ
Commit what you are going to do, commit all your burdens to the Lord.
ನೀವು ಮಾಡುವ ಎಲ್ಲ ಕಾರ್ಯಗಳು, ನಿಮ್ಮ ಭಾರಗಳನ್ನು ಕರ್ತನಿಗೆ ಅರ್ಪಿಸಿರಿ.
God will prosper.
ಕರ್ತನು ಅಭಿವೃದ್ಧಿಪಡಿಸುವನು.
May God bless you with this blessing.
ಈ ಆಶೀರ್ವಾದದಿಂದ ಕರ್ತನು ಆಶೀರ್ವದಿಸಲಿ.
Father, prosper them.
ಕರ್ತನೇ ಅವರನ್ನು ಅಭಿವೃದ್ಧಿಗೊಳಿಸು, ನಿನ್ನ ಮಗುವನ್ನು ಸನ್ಮಾನಿಸು.
Honor your child. In Jesus' name, Amen.
ಯೇಸುವಿನ ನಾಮದಲ್ಲಿ ಆಮೇನ್.